ಓಂ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರ ಉತ್ತರಾಯಣ ಮಾಘಮಾಸ 9/2/2025ರಿಂದ 15/2/2025ರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಭಾಳ ಮುಖ್ಯವಾಗಿ ಚಂದ್ರ ಮಿಥುನ ರಾಶಿಯಿಂದ ಕನ್ಯಾ ರಾಶಿವರೆಗೂ ಕೂಡ ಸಂಚಾರದ ಕಾಲ. ಮೊದಲನೇದಾಗಿ ಚಂದ್ರ ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಹಾಗೆ ಆಶ್ಲೇಷ ನಕ್ಷತ್ರ, ಮಖ ನಕ್ಷತ್ರ, ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಕೊನೆಯನ್ನು ಗೊಳಿಸ್ತಾ ಇದ್ದಾನೆ. ಭಾಳ ಮುಖ್ಯವಾಗಿ 12ನೇ ತಾರೀಕು ಬುಧ ಮಕರದಿಂದ ಕುಂಭಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ 13ನೇ ತಾರೀಕು ಸೂರ್ಯ ಸಹಿತವಾಗಿ ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಮೂರು ಗ್ರಹಗಳು ಏಕಾದಶ ಭಾವದಲ್ಲಿ ಇರ್ತಕ್ಕಂಥದ್ದು, ಶನಿ, ಸೂರ್ಯ ಹಾಗೆ ಬುಧ. ಈ ಮೂರು ಗ್ರಹಗಳು ಏಕಾದಶ ಭಾವದಲ್ಲಿರ್ತಕ್ಕಂಥ ಒಂದು ಈ ಮೂರು ಗ್ರಹಗಳ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಯಾವ ರಾಶಿಗಿರ್ತಕ್ಕಂಥದ್ದಿರುತ್ತೆ ನೋಡಿ. ಒಂದು ವಿಚಾರ ನಾನು ತಿಳಿಸ್ತಕ್ಕಂಥದ್ದು ಭಾಳ ಮುಖ್ಯವಾಗಿ, ಯಾವುದೇ ಕಾರಣಕ್ಕೂ ಶನಿ ಸೂರ್ಯ ಕೂತಿದ್ದಾರೆ ಪಿತೃದೋಷ ಹಾಗೆ ಹೀಗೆ ಈ ವಿಚಾರಗಳನ್ನು ಸ್ವಲ್ಪ ಕಡಿಮೆ ಮಾಡಿ. ಜ್ಯೋತಿಷ್ಯಕ್ಕೆ ತನ್ನದೇ ಆದಂಥ ಒಂದು ಮೌಲ್ಯವಿದೆ. ನಾನು ಕೆಲವೊಂದು ಭಾಳಷ್ಟು ನೋಡ್ತಾ ಇರ್ತೀನಿ. ನಿಜವಾಗ್ಲೂ ಸ್ನೇಹಿತರೆ, ಸೂರ್ಯ ಶನಿ ಕೂತಿದ್ದಾನೆ ಪಿತೃದೋಷ ಬರುತ್ತೆ, ಅದು ಮಾಡಿ ಇದು ಮಾಡಿ, not like that, ಖಂಡಿತ ಸುಳ್ಳಲ್ಲ. ಯಾಕೆ ತಂದೆ ಮಕ್ಕಳು ಒಟ್ಟಿಗೆ ಇರಬಾರ್ದ? ಸೊ ಏನೇ ದ್ವೇಷ ಮತ್ತೊಂದು ಎಲ್ಲ ಇದ್ದರೂ ಸ್ವತಃ ತನ್ನ ತಂದೆಗೆ ಮನೆಗೆ ಬಂದಾಗ ಯಾವುದೇ ಕಾರಣಕ್ಕೂ ದ್ವೇಷವನ್ನು ಮಾಡ್ತಕ್ಕಂಥ ಮಕ್ಕಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಇರ್ತಾರೆ. ಇಲ್ಲಿ ಶನಿ ಕರ್ಮಕಾರಕ, ಅದು ಏಕಾದಶ ಭಾವ, ಪಂಚಮಾಧಿಪತಿ ಏಕಾದಶ ಭಾವದಲ್ಲಿ, ಮತ್ತು ಉಪಚಯ ಸ್ಥಾನದ ಅಧಿಪತಿ ತೃತೀಯ ಹಾಗೆ ಷಷ್ಠಾಧಿಪತಿ ಏಕಾದಶ ಭಾವದಲ್ಲಿ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ಈ ಸಂಯೋಗ 12 ರಾಶಿಗಳಿಗೆ ಯಾವ ಫಲಗಳನ್ನು ಕೊಡುತ್ತೆ? ನಿಜವಾಗ್ಲೂ ಇದು ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಸಹಿತವಾಗಿ ನಾವು ನೋಡ್ಬೋದು. ಈ 12 ರಾಶಿಗಳ ಯಾವ ಫಲ ಇರ್ತದೆ ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯ ಅಧಿಪತಿ ತೃತೀಯ ಭಾವದಲ್ಲಿ ವಕ್ರನಾಗಿದ್ದಾನೆ. ವಕ್ರತ್ವದಿಂದ ನೋಡಿ, ನಕ್ಷತ್ರ ಸಂಚಾರ ಮೊದಲ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಪ್ರಯತ್ನ ಪಟ್ಟರು ನಷ್ಟ ಆಗ್ಬೋದು ಅಥವಾ ಯಾವುದೇ ಕಾರ್ಯಗಳು ಸ್ಥಗಿತ ಆಗ್ಬೋದು, ಇವೆಲ್ಲ ವಿಚಾರಗಳನ್ನು ನಾವು ನೋಡ್ತೇವೆ. ಚಂದ್ರ ಸಹಿತವಾಗಿ ಚತುರ್ಥ ಪಂಚಮ ಷಷ್ಠ ಸಪ್ತಮದಲ್ಲಿ ಅದು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆರಿದ್ರ ನಕ್ಷತ್ರ ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟ ಆಗ್ಬೋದು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಗುರುವಿನ ನಕ್ಷತ್ರದಲ್ಲಿ ಅದು ಹೋಗ್ತಾನೆ, ಆಗ ಸ್ವಲ್ಪ ಹಣಕಾಸಿನಲ್ಲಿ ಚೂರು ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಎಚ್ಚರ.
ಮೊದಲೇ ವಿಚಾರ ತಿಳಿಸ್ತಕ್ಕಂಥದ್ದು ತಮ್ಮ ಪ್ರಯತ್ನ. ಮೇಷರಾಶಿಯವರಿಗೆ ನೋಡಿ, ಪ್ರಯತ್ನ, ಹಲವಾರು ಪ್ರಯತ್ನದ ಮೇರೆಗೆ ಮಾತ್ರ ಗೆಲುವು ಸಾಧ್ಯತೆ. ನೋಡಿ, ತೃತೀಯ ಮೂರು ಗ್ರಹಗಳು ಏಕಾದಶ ಭಾವದಲ್ಲಿ ಮ್ಯಾಕ್ಸಿಮಮ್ ನಿಮಗೆ ಲಾಭವನ್ನು ತಂದುಕೊಡುತ್ತೆ. ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ತಕ್ಕಂಥ ಯಾವುದೇ ಕೆಲಸಗಳು ಒಂದು ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಇರುತ್ತೆ. ಇಲ್ಲಿ ಭಾಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ವಾರ ಸಹಿತವಾಗಿ ನಾವು ನೋಡ್ಬೋದು. ಜೊತೆಗೆ ಬಿಸ್ನೆಸ್ ಮ್ಯಾನ್ಗಳಿಗೂ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಎಲ್ಲ ಏಕಾದಶ ಭಾವದಲ್ಲಿರ್ತಕ್ಕಂಥ ಗ್ರಹಗಳು 11ರ ಭಾವ ಅಂತ ಕರೆದ್ವಿ, ಖಂಡಿತವಾಗಿ ಒಳ್ಳೆ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಮೇಷರಾಶಿಯಲ್ಲಿರ್ತಕ್ಕಂಥ ಯಾವುದೇ ಒಂದು ಜನಗಳಿಗೆ ಖಂಡಿತ ಅಭಿವೃದ್ಧಿ ಕೆಲಸಗಳಾಗ್ತಕ್ಕಂಥದ್ದು ಇರುತ್ತೆ. ಆದರೆ ರಾಹು ಶಾಂತಿ ಭಾಳ ಮುಖ್ಯವಾಗಿ ತಾವು ರಾಹು ಶಾಂತಿಯನ್ನು ಮಾಡ್ಕೋಬೇಕು. ರಾಹು ಶಾಂತಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಸರಳ ವಿಧಾನ. ಕರಿ ಉದ್ದಿನ ಕಾಳನ್ನು ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ನಿಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಹಾಗೆ ವೃಷಭ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಷಭ ರಾಶಿಯವರಿಗೆ ನೋಡಿ, ದಶಮ ಭಾವದಲ್ಲಿರ್ತಕ್ಕಂಥ ಗ್ರಹಗಳು ಸರ್ಕಾರಿ ಕೆಲಸಗಳಲ್ಲಿ ಹೆಚ್ಚಿನ ಪ್ರಾಧಾನ್ಯತೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಶುಕ್ರ ಕೂತಿರ್ತಕ್ಕಂಥ ಸ್ಥಾನ ಸಹಿತವಾಗಿ ಉಚ್ಚ ಸ್ಥಾನದಲ್ಲಿ ಶುಕ್ರ ಕೂತಿದ್ದಾನೆ. ಮ್ಯಾಕ್ಸಿಮಮ್ ಈ ಒಂದು ನಿಮಗೆ ಅಧಿಕಾರ ಪ್ರಾಪ್ತಿ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ನೋಡಿದ್ವಿ. ಹೆಸರು ಕೀರ್ತಿ ಪ್ರತಿಷ್ಠಾ ದಿನಗಳು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ದಶಮ ಸ್ಥಾನದಲ್ಲಿ ಗ್ರಹಗಳ ಹೆಚ್ಚಿನ ಒಂದು ಸಂಯೋಗಗಳಿದ್ದಾಗ ಮ್ಯಾಕ್ಸಿಮಮ್ ನಿಮಗೆ ವಿಶೇಷವಾಗಿರ್ತಕ್ಕಂಥ ಸನ್ಮಾನಗಳು ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ವೃಷಭ ರಾಶಿಯಲ್ಲಿ ಯಾರಿದ್ದೀರೋ ನಿಮಗೆ ಭಾಳ ಮುಖ್ಯವಾಗಿ ಲಾಭಸ್ಥಾನದಲ್ಲಿರ್ತಕ್ಕಂಥ ರಾಹು, ಹಾಗೆ ಏಕಾದಶ ಭಾವದಲ್ಲಿರ್ತಕ್ಕಂಥ ಸೂರ್ಯ ಬುಧ ಶನಿ ಇವರೆಲ್ಲ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ಎಕ್ಸ್ಟ್ರೀಮ್ ಲೆವೆಲ್ ಆಫ್ ಥಿಂಕಿಂಗ್ ಅಂತ ಕರೆದ ಎಕ್ಸ್ಟ್ರೀಮ್ ಅತಿಯಾದಂಥ ಆಸೆ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತಂದುಕೊಡುತ್ತೆ. ಹಾಗಾಗಿ ತಾವು ಶುಕ್ರನೊಟ್ಟಿಗೆ ರಾಹು ಸ್ವಲ್ಪ ನೋಡಿ ಆಸೆಯಿಂದ ದುರಾಸೆಯಿಂದ ಸ್ವಲ್ಪ ಸಮಸ್ಯೆಯನ್ನು ಕಾಣಬೇಕಾಗ್ತದೆ. ಗುರು ಲಗ್ನದಲ್ಲಿದ್ದಾನೆ, ಜೀವಕಾರಕ ಆಗಿರ್ತಕ್ಕಂಥ ಗುರು, ಧಾರ್ಮಿಕವಾಗಿರ್ತಕ್ಕಂಥ ಫಲಗಳಿಗೆ ಮಾತ್ರ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ಅಧರ್ಮವಾಗಿದ್ದಾಗ ಸ್ವಲ್ಪ ಮಟ್ಟಿಗಲ್ಲಿ ಹೆಚ್ಚಿನ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಗುರುವಿನ ನಾಮಸ್ಮರಣೆಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ವೃಷಭ ರಾಶಿಯವ್ರಿಗೂ ಭಾಳ ತುಂಬ ಚೆನ್ನಾಗಿದೆ. ಹಾಗೆ ಮಿಥುನ ರಾಶಿಯವರ ಫಲಾಫಲ ನೋಡಿ, ಮಿಥುನ ರಾಶಿಯವ್ರಿಗೆ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು 9ರ ಸ್ಥಾನದಲ್ಲಿದ್ದಾನೆ. 4, 9 ಅಧಿಪತಿಯಾಗಿರ್ತಕ್ಕಂಥದ್ದು 9ರ ಸ್ಥಾನ ಹ್ಯಾಂಡ್ ಹೋಲ್ಡಿಂಗ್ ಸ್ಥಾನ, ಒಂದು ರೀತಿಯಾಗಿ ಬಲ ಜಾಸ್ತಿ ಇರ್ತದೆ. ತೃತೀಯಾಧಿಪತಿ 9ರ ಸ್ಥಾನ, ಪ್ರಯಾಣಗಳು, ಹಾಗೆ ಸಂಧಾನಗಳು ನೋಡಿ ಎಷ್ಟು ವಿಶೇಷವಾಗಿರ್ತಕ್ಕಂಥ ಫಲ. ಸಂಧಾನಗಳು ಕೂಡ ನಡೀತಕ್ಕಂಥದ್ದಿರುತ್ತೆ. ಯಾವುದೋ ಒಂದು ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದೀರಿ, ಅಲ್ಲಿ ಸಂಧಾನ ನಡೀತಕ್ಕಂಥ ಸಾಧ್ಯತೆಗಳು ಬರ್ತದೆ. ಮೇಲಾಗಿ ಸಪ್ತಮಾಧಿಪತಿ 12ರ ಸ್ಥಾನದಲ್ಲಿದ್ದಾನೆ. ಏನಾದರೂ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಸಂಧಾನಕ್ಕೆ ಬಂದರೂ ನೀವು ಒಪ್ಪೋದು ಕಷ್ಟ ಆಗ್ತದೆ. ಇಲ್ಲಿ ಅದೊಂದು ಸಮಸ್ಯೆ. ಅಥವಾ ನೋಡಿ 9ರ ಸ್ಥಾನ, ನೀವೇ ಸಹಿತವಾಗಿ ಸಂಧಾನಕ್ಕೆ ಒಪ್ಕೊಂಡ್ರೂ ಕೂಡ ಅಲ್ಲಿ ಸಂಗಾತಿ ಅಂದರೆ ರೆಫ್ಯೂಸ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ಸಂಧಾನಕ್ಕೂ ಸಹಿತವಾಗಿ ಇಲ್ಲಿ ಅಷ್ಟು ಉತ್ತಮದನ್ನು ಕೊಡೋದಿಲ್ಲ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಲಗ್ನದಲ್ಲೇ ಕುಜನಿದ್ದಾನೆ. ನೀವು ಕೆಲಸ ಒತ್ತಡದ ಜೊತೆ ಆರೋಗ್ಯದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ಕೋಬೋದು. ಆದರೆ 9ರ ಸ್ಥಾನ ಅಧಿಪತಿಯ ಜೊತೆ, ಭಾಗ್ಯಾಧಿಪತಿ ಜೊತೆ ನಿಮ್ಮ ಲಗ್ನಾಧಿಪತಿ ಇರೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಮ್ಯಾಕ್ಸಿಮಮ್ ಒಂದು ದೇವರ ಆಶೀರ್ವಾದ ಆದ ರೂಪದಲ್ಲಿ ಯಾರಾದರೂ ನಿಮ್ಮನ್ನು ಕೈ ಹಿಡಿತಕ್ಕಂಥದ್ದು ಸಾಧ್ಯತೆ ಮ್ಯಾಕ್ಸಿಮಮ್ ಬರುತ್ತೆ ಕೂಡ. ಇದು ಆ ಜ್ಯೋತಿಷ್ಯದ ಪ್ರಕಾರ ಅಷ್ಟೇ ಸತ್ಯ. ನಿಮಗೆ ಹ್ಯಾಂಡ್ ಹೋಲ್ಡಿಂಗ್ ಪ್ಲ್ಯಾನೆಟ್ ಕೂಡ ಇದೆ. ಹ್ಯಾಂಡ್ ಹೋಲ್ಡಿಂಗ್ ಪ್ಲ್ಯಾನೆಟ್ ಅಂದ್ರೇನು? ದೇವರ ಆಶೀರ್ವಾದ. ಮ್ಯಾಕ್ಸಿಮಮ್ ನೀವು ಸೋಂಬೇರಿತನ ಅಂತೂ ಈ ವಾರ ಕಾಡ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಆದರೆ ಖಂಡಿತ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತೀರಿ, ಕೆಲಸದಲ್ಲೂ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು ಬರುತ್ತೆ. ಆದರೆ ವಿಶೇಷವಾಗಿ ತಾವು ಹೆಚ್ಚಿನದಾಗಿ ಸ್ವಲ್ಪ ಮಟ್ಟಿಗೆ ಬದಲಾವಣೆಗೆ ಸಣ್ಣ ಪುಟ್ಟ ಒಂದು ಕಾಲ ಕೂಡ ಆಗುತ್ತೆ. ಸ್ವಲ್ಪ ನೀವು ಲಗ್ನದಲ್ಲೇ ಕುಜನಿರೋದ್ರಿಂದ ಯೋಚನೆ ಮಾಡಿ ಕಾರ್ಯಗಳನ್ನು ಮಾಡಿ. ನಾನು ಸಜೆಸ್ಟ್ ಮಾಡ್ತಕ್ಕಂಥದ್ದು ಇಷ್ಟೇ, ಯೋಚನೆಗಳನ್ನು ಮಾಡಿ. ನಾವು ಆರರ ಅಧಿಪತಿ ಕಾರ್ಯಾಧಿಪತಿ ಅಂತ ಕೂಡ ಕರೆದಿ. ಲಗ್ನದಲ್ಲಿರೋದ್ರಿಂದ ಸರಿ ತಪ್ಪುಗಳನ್ನು ಆಲೋಚನೆಗಳನ್ನು ಮಾಡಿ ತಾವು ಮುಂದೆ ಸಾಕ್ತಕ್ಕಂಥದ್ದು ಮಾಡಬೇಕಾಗಿರ್ತಕ್ಕಂಥದ್ದಿದೆ. ಸಾಧ್ಯವಾದಷ್ಟು ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ, ರಾಯರ ಆರಾಧನೆಯನ್ನು ಮಾಡಿ, ಗುರು ಹಿರಿಯರಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಮಿಥುನ ರಾಶಿಯವರಿಗೆ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ಅಷ್ಟಮ ಭಾವದಲ್ಲಿ ಗ್ರಹಗಳು 8 ಗ್ರಹಗಳು ಕೂತಿದೆ. ನಷ್ಟಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಧನಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಕಟಕ ರಾಶಿಯವರಿಗೆ ಮೊದಲ ವಾರ ಸ್ವಲ್ಪ ಎಚ್ಚರಿಕೆ ಬಹಳ ಮುಖ್ಯ. ಇಲ್ಲಾಂದರೆ ಮ್ಯಾಕ್ಸಿಮಮ್ ಒಂದು ರೀತಿಯಾದಂಥ ಸಮಸ್ಯೆ, ಒಂದೊಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಸಮಸ್ಯೆಗಳು ಕಾಡಬಹುದು. Be careful.
ರಾಹು ನಕ್ಷತ್ರದಲ್ಲಿ ಸಂಚಾರ 9, ತಂದೆಯೊಟ್ಟಿಗೆ ಹಿರಿಯರೊಟ್ಟಿಗೆ ಕಲಹಗಳಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಜಾಗರೂಕತೆ, ತಾವು ತಮ್ಮ ಮಾತಿನ ಮೇಲೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ಕೋಬೇಕಾಗಿರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಭಾಳ ಮುಖ್ಯ. ಎರಡರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಬಿ ಕೇರ್ಫುಲ್. ನಿಮ್ಮ ಮಾತೆ ನಿಮಗೆ ಮುಳ್ಳಾಗ್ತಕ್ಕಂಥ ಸನ್ನಿವೇಶಗಳು ಕಟಕ ರಾಶಿಯವ್ರಿಗೆ ಬರ್ತದೆ. ಸೊ ಹಾಗಾಗಿ ಸಾಧ್ಯವಾದಷ್ಟು ಕಟಕ ರಾಶಿಯವ್ರಿಗೆ ಮಾತು ಮಾಣಿಕ್ಯ ಅಂತ ಕರೆದ್ವಿ. ಮ್ಯಾಕ್ಸಿಮಮ್ ತಾವು ಎಷ್ಟು ಸಮಾಧಾನದ ರೀತಿಯಿಂದ ವರ್ತನೆ ಮಾಡ್ತೀರೋ ಮ್ಯಾಕ್ಸಿಮಮ್ ಅಷ್ಟೇ ಇರ್ತದೆ. ಈ ವಾರ ಖಂಡಿತ ನಾನು ಹೇಳ್ತಾ ಇದ್ದೀನಿ, ಸಾಧ್ಯವಾದಷ್ಟು ಸುಮ್ಮನೆ ಇರ್ತಕ್ಕಂಥದ್ದು ಭಾಳ ಒಳ್ಳೆಯದು. ವ್ಯಾಜ್ಯಗಳು ಬರ್ಬೋದು, ಇದ್ದಕ್ಕಿದ್ದಾಗ ಅಪವಾದಗಳು ಬರ್ಬೋದು, ಇವೆಲ್ಲ ತೋರಿಸ್ತದೆ. ಹಾಗಾಗಿ ನೀವು ಭಾಳ ವಿಶೇಷವಾಗಿರ್ತಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆ, ಶಿವನ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು, ಅಷ್ಟೋತ್ತರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು, ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ನಿಮಗೆ ಶುಭ ಆಗ್ತದೆ ಕಟಕ ರಾಶಿಯವ್ರಿಗೆ. ಯಾವುದೇ ತರಲೆ ತಾಪತ್ರಯಕ್ಕೆ ಹೋಗಲೇಬೇಡಿ ಖಂಡಿತವಾಗಿ. ಸಾಧ್ಯವಾದಷ್ಟು ಈ ರೀತಿಯಾದಂಥ ಪರಿಹಾರಗಳು ನಿಮಗೆ ಶುಭವನ್ನು ತರುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ ನೋಡಿ. ಸಿಂಹರಾಶಿಯವರಿಗೆ ವಾರದಲ್ಲಿ ರಾಶಿ ಅಧಿಪತಿ ಸಪ್ತಮ ಭಾವದಲ್ಲಿ ಏಕಾದಶ ಭಾವದ ಅಧಿಪತಿ ಜೊತೆ ಕೂತಿದ್ದಾನೆ, ಜೊತೆಗೆ ಲಾಭಾಧಿಪತಿ ಜೊತೆ ಕೂತಿದ್ದಾನೆ. ಒಂದು ರೀತಿಯಾಗಿ ಸಿಂಹರಾಶಿಯವ್ರಿಗೆ ಇದು ಒಂದು ರೀತಿಯಾಗಿ ಲಾಭದ ಕಾಲ. ಸಂಗಾತಿಯೊಟ್ಟಿಗಿನ ಒಂದು ಬಾಂಧವ್ಯಗಳು ಅಥವಾ ಅವಶ್ಯಕತೆಗಳು ಅಥವಾ ಒಂದು ಕಾಂಪ್ರಮೈಸಿಂಗು, ಅವರೊಟ್ಟಿಗೆ ಇಂಟ್ರಾಕ್ಷನ್ ಮಾಡ್ತಕ್ಕಂಥ ಕಾಲ ಸಹಿತವಾಗ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಬಿಸ್ನೆಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳಲ್ಲಿ ಅಭಿರುಚಿ ಜಾಸ್ತಿ ಆಗ್ತದೆ. ಹಾಗೆ ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ನೋಡಿ, ಕುಟುಂಬದಲ್ಲಿ ಕೇತುವಿದ್ದಾನೆ, ಅಷ್ಟಮದಲ್ಲಿ ರಾಹು ಇದ್ದಾನೆ. ಮೊದಲ ಒಂದು ಸಂಚಾರ ಕಾಲವನ್ನು ನೋಡಿದ್ರೆ ಆರಿದ್ರಾ ನಕ್ಷತ್ರದಲ್ಲಿ ಸಂಚಾರ ಸಿಂಹರಾಶಿಯವ್ರಿಗೆ. ಆರಿದ್ರಾ ನಕ್ಷತ್ರ ಸಿಂಹರಾಶಿಯವ್ರಿಗೆ ಸಂಚಾರ ಆಗಬೇಕಾದ್ರೆ ಇಲ್ಲಿ ಮೊದಲ ವಾರದಲ್ಲಿ ಸ್ವಲ್ಪ ಆಬ್ಸ್ಟೆಕಲ್ಸ್ ಅಂತ ನೋಡಿದ್ವಿ. ನೋಡಿ, ಸಪ್ತಮ ಸ್ಥಾನ is the most dangerous one. 7 ಮತ್ತು 8ರ ಒಂದು ಸಮ್ಮಿಲನ ನಾವು ನೋಡಿದಾಗ ಅವಮಾನಗಳನ್ನು ಎದುರಿಸಬೇಕಾಗುತ್ತೆ ಕೆಲವೊಂದು ಪಕ್ಷದಲ್ಲಿ. ನೀವೇನಾದರೂ ತಪ್ಪುಗಳನ್ನು ಮಾಡಿದ್ದಂಥ ಪಕ್ಷದಲ್ಲಿ ಸಿಂಹರಾಶಿಯವ್ರಿಗೆ ಈ ವಾರ ಸ್ವಲ್ಪ ಎಚ್ಚರ. ನೋಡಿ, ಯಾಕೆ ಎಚ್ಚರ? ಲಾಭಸ್ಥಾನದಲ್ಲಿ ಸಪ್ತಮ ಕುಜ ಲಾಭಸ್ಥಾನದಲ್ಲಿದ್ದಾನೆ, ಶುಕ್ರನೊಟ್ಟಿಗೆ ರಾಹು ಇದ್ದಾನೆ. ನೋಡಿ, ಇಲ್ಲಿ ಕಲಹಗಳು ಅಂತ ನೋಡಿದ್ವಿ ಸಂಗಾತಿಯೊಟ್ಟಿಗೆ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆಗಳಾಗ್ಬೋದು. ಸಪ್ತಮ ಸ್ಥಾನ maximum is the most dangerous. Business okay, ಮಾರಕ ಸ್ಥಾನ, ಆಯುಷು, ಇವೆಲ್ಲ ಸ್ಥಾನವನ್ನು ನೋಡ್ತೀವಿ. ಸಾಧಾರಣವಾಗಿ ಸಿಂಹರಾಶಿಯವ್ರಿಗೆ ತಮ್ಮ ಒಂದು ಕಾರ್ಯಗಳು ಅಥವಾ ತಮ್ಮ ಒಂದು ಕೆಲಸಗಳು, ಅದಕ್ಕೆ ಪ್ರಿಯಾರಿಟಿ, ಸಾರ್ವಜನಿಕವಾಗಿ ಉತ್ತಮ ಬಾಂಧವ್ಯ, ಇವೆಲ್ಲ ಮೇಂಟೈನ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ.
ಯಾರ ಸಿಂಹರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ಸಾರ್ವಜನಿಕರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ಳಿ. ರಾಜಕೀಯ ಮನೋಭಾವ ಜಾಸ್ತಿ ಬರ್ತದೆ. This is the fact of ಸಿಂಹರಾಶಿ. ಮ್ಯಾಕ್ಸಿಮಮ್ ಈ ವಾರ ಏನಾದರೂ ಲೋಕಲಲ್ಲಿ ಯಾವುದಾದ್ರೂ ಎಲೆಕ್ಷನ್ ಮತ್ತೊಂದು ಏನಾದರೂ ಇತ್ತೋ ಅದಕ್ಕೆ ಆ ಒಂದು ಕ್ಷೇತ್ರವನ್ನು ತಾವು ಚಾಯ್ಸ್ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ಸ್ವಲ್ಪ ನಿಂದನೆಗಳು ಸಹಿತವಾಗಿ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಿ. ಆ ಥರ ಇದ್ದಾಗ ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ಓದ್ತೀರಿ, ಸ್ವಲ್ಪ ಮಟ್ಟಿಗೆ ಮರ್ತೋಗ್ತಕ್ಕಂಥ ಸನ್ನಿವೇಶ ಬರ್ತದೆ. ನಾಲ್ಕರ ಅಧಿಪತಿ ಆಗಿರ್ತಕ್ಕಂಥದ್ದು ವಕ್ರನಾಗಿದ್ದಾನೆ, ಸ್ವಲ್ಪ ಮರ್ತೋಗ್ತಕ್ಕಂಥ ಗುಣಗಳು ಬರುತ್ತೆ. ಸಾಧ್ಯವಾದಷ್ಟು ಯಾರು ಸಿಂಹರಾಶಿಯಲ್ಲಿದ್ದೀರೋ ಸರಸ್ವತಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಹಾಗೆ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ನೀವು ಸಹಿತವಾಗಿ ತಾವು ಸಾರ್ವಜನಿಕವಾಗಿ ಸಮಸ್ಯೆಗಳನ್ನು ಎದುರಿಸಬಾರ್ದು ಅಂದರೆ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಿ, ಕರಿಯುದ್ದಿನ ಕಾಳು ಅಥವಾ ಸಾಧ್ಯವಾದರೆ ನೀವು ಕೆಂಪು ಪುಷ್ಪಗಳನ್ನು ದುರ್ಗಾ ದೇವತೆಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಇದರಿಂದ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಅಂದರೆ ಈ ವಾರದ ಫಲಾಫಲ. ಕನ್ಯಾ ರಾಶಿಯವರಿಗೆ ರಾಶಿಯಧಿಪತಿಯಾಗಿರ್ತಕ್ಕಂಥದ್ದು ಆರರ ಸ್ಥಾನದಲ್ಲಿ ಕೂತಿದ್ದಾನೆ. ರೋಗಸ್ಥಾನ, ಸಾಲಸ್ಥಾನ ಅಂತ ನೋಡಿದ್ವಿ. 12ರ ಅಧಿಪತಿ ಕೂತಿದ್ದಾನೆ, ಖರ್ಚುಗಳು ಜಾಸ್ತಿ ಆಗ್ಬಿಡ್ತದೆ. Be careful. ಇದಕ್ಕಿದ್ದಾಗ ಖರ್ಚು, ಹಾಸ್ಪಿಟಲ್ ವಿಸಿಟ್ ಬರ್ತಕ್ಕಂಥ ಸನ್ನಿವೇಶ ಬರ್ತದೆ. ಶತ್ರು ಭಯ ಅಂತ ಕೂಡ ನೋಡಿದ್ವಿ. ಚಂದ್ರ ಸಹಿತವಾಗಿ ದಶಮ, ನವಮ, ದಶಮ, ಏಕಾದಶ, ದ್ವಾದಶ ಭಾವ ಹಾಗೆ ಒಂದರ ಭಾವದಲ್ಲಿ ಚಂದ್ರನ ಸಂಚಾರ, ರಾಹು ನಕ್ಷತ್ರ ಜೊತೆಗೆ ಗುರುವಿನ ನಕ್ಷತ್ರ, ಗುರುವಿನ ಒಂದು ಬಲ ಇದೆ. ಆದರೂ ಸಹಿತವಾಗಿ ನಕ್ಷತ್ರ ಸಂಚಾರದಲ್ಲಿ ನಾವು ವೀಕ್ಷಣೆಯನ್ನು ಮಾಡಿದಾಗ ಆರೋಗ್ಯದ ಬಗ್ಗೆ ಎಚ್ಚರ, ಶತ್ರು ಭಯ ಇರ್ತಕ್ಕಂಥದ್ದು, ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಅಪಜಯವನ್ನು ಸಾಧಿಸ್ತಕ್ಕಂಥದ್ದು ಅಥವಾ ಸಂಧಾನಕ್ಕೆ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಈ ವಿಚಾರದಲ್ಲಿ ಗೆಲುವು ಸಾಧಿಸ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸುತ್ತೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಮಿಕ್ಕ ವಿಚಾರದಲ್ಲಿ ಮ್ಯಾಕ್ಸಿಮಮ್ ಒಂದು ರೀತಿಯಾದಂಥ ಗೆಲುವು, ಮತ್ತೊಂದು ಬಿಸ್ನೆಸ್ಸಲ್ಲಿ ಒಂದು ಅಲ್ಪ ಮಟ್ಟಿಗೆ ಅಭಿವೃದ್ಧಿ ಇರ್ತಕ್ಕಂಥದ್ದು ನೋಡಿದ್ವಿ ಬರ್ತದೆ. ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗೋದ್ರಿಂದ ಹಸುಗಳಿಗೆ ಚಪಾತಿಯನ್ನು ಪ್ರಧಾನವಾಗಿ ಕೊಡಿ. ಹಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸ ಮಾಡಿ. ಇವೆಲ್ಲ ಶುಭತ್ವವನ್ನು ಕೊಡ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಬರ್ತದೆ. ನೀವು ಸಹಿತವಾಗಿ ಶಿವನ ಅಷ್ಟೋತ್ತರಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡ್ತದೆ ಕನ್ಯಾ ರಾಶಿಯವ್ರಿಗೂ ಸಹಿತವಾಗಿ. ಹಾಗೆ ನೋಡಿ, ತುಲಾರಾಶಿಯವರ ಈ ವಾರದ ಫಲಾಫಲ. ರಾಶಿಯಾಧಿಪತಿ ಆಗಿರ್ತಕ್ಕಂಥ ಷಷ್ಠ ಭಾವದಲ್ಲಿ ಕೂತಿದ್ದಾನೆ ರಾಹು ಎಟ್ಟಿಗೆ. ನಿಮಗೆ ಕಾರ್ಯಗಳಲ್ಲಿ ವಿಳಂಬತೆ ಅಥವಾ ಕಾರ್ಯಗಳು ಜಯವನ್ನು ಸಾಧಿಸಬೇಕು ಅಂತಕ್ಕಂಥ ಮನೋಧರ್ಮ ಈಗ ಆಲ್ರೆಡಿ ಇದೆ ತುಲಾರಾಶಿಯವ್ರಿಗೆ. ಜೊತೆಗೆ ಇಲ್ಲಿ ನಷ್ಟಾಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನ, ಏಕಾದಶಾಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನ, ಪಂಚಮಾಧಿಪತಿ ಪಂಚಮ ಸ್ಥಾನ ಅಂತ ನೋಡಿದ್ವಿ.
ಚಂದ್ರ 9, 10, 11, 12ರ ಸ್ಥಾನದಲ್ಲಿ ವಾರದಲ್ಲಿ ಮೊದಲ ಭಾಗದಲ್ಲಿ ಶುಭತ್ವವನ್ನು ಕೊಡ್ತಾನೆ. ರಾಹುವಿನ ನಕ್ಷತ್ರ 6, ಮಾಡೋ ಕೆಲಸ ಮ್ಯಾಕ್ಸಿಮಮ್ ತಲೆ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ, ಬುದ್ಧಿಯಿಂದ ಉಪಯೋಗ ಮಾಡ್ತಕ್ಕಂಥ ಕೆಲಸ ನಿನಗೆ ಯಶಸ್ಸನ್ನು ಕೊಡ್ತೇನೆ. ಆದರೆ ಅದೇ ಬುದ್ಧಿಯಿಂದ ನಷ್ಟವನ್ನು ಸಹಿತವಾಗಿ ಮಾಡ್ತೀನಿ ಅಂತಕ್ಕಂಥದ್ದು ತುಲಾರಾಶಿಯವರ ತತ್ವ ಆಗ್ಬಿಡ್ತದೆ. ಬುಧ 12ರ ಸ್ಥಾನದ ಅಧಿಪತಿ ಜೊತೆ ಸೂರ್ಯ ಕೂತಿದ್ದಾನೆ. ಬುದ್ಧಿ ಚೆನ್ನಾಗಿದ್ದೆ, ಕೆಲಸ ಮಾಡ್ತಿದ್ದೀರಾ, ಆದರೆ ಹಣ ಉಳಿಸೋದು ಕಷ್ಟ ಆಗಬಹುದು. ನೋಡಿ, ಧನಾಧಿಪತಿ 9ರ ಸ್ಥಾನ ಎಲ್ಲ ಕಟ್ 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 ಕಟ್ಟಾಗಿ ಬರ್ತದೆ. ಸೊ ಹಾಗಾಗಿ ಮಾಡ್ತಕ್ಕಂಥ ಕೆಲಸ ಏನು? ಸಾಧಾರಣವಾಗಿ ಭಾಳ ಸರಳವಾಗಿರ್ತಕ್ಕಂಥ ಕೆಲಸ, ಗಣಪತಿಗೆ ಗರ್ಖಿಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿ. ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಮ್ಯಾಕ್ಸಿಮಮ್ ನಿಮಗೆ ಶುಭತ್ವವನ್ನು ಕೊಡುತ್ತೆ. ಬೇಕಾದರೆ ಮಾಡಿ ನೋಡಿ, ಖಂಡಿತವಾಗಿ ಶುಭವನ್ನು ಕೊಡುತ್ತೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ, ಚತುರ್ಥ ಭಾವದಲ್ಲಿ 3 ಗ್ರಹಗಳಿದೆ. ದಶಮಾಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಭಾವ, ಏಕಾದಶ ಚತುರ್ಥ ಭಾವ, ಚತುರ್ಥಾಧಿಪತಿ ಚತುರ್ಥ ಭಾವ. ಮನೆಯ ವಿಚಾರದಲ್ಲಿ ಏಳಿಗೆಯನ್ನು ಕೊಡುತ್ತೆ. ಮ್ಯಾಕ್ಸಿಮಮ್ ಹೆಸರು, ಕೀರ್ತಿ, ಪ್ರತಿಷ್ಠೆ ಎಜುಕೇಷನ್ ವರ್ಗದಲ್ಲಿ ಅಥವಾ ನಿಮ್ಮ ವ್ಯವಸಾಯ ಕ್ಷೇತ್ರಗಳಲ್ಲಿ, ಮನೆಯ ವಿಚಾರದಲ್ಲಿ ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ. ಗುರುವಿನ ಬಲ ಇದೆ ಆಲ್ರೆಡಿ ನಿಮಗೆ. ವೃಶ್ಚಿಕ ರಾಶಿಯವರಿಗೆ ಆಧ್ಯಾತ್ಮಿಕವಾದಂಥ ಒಲವು ಸಹಿತವಾಗಿದ್ದೆ. ಯಾರ ವೃಶ್ಚಿಕ ರಾಶಿಯಲ್ಲಿದ್ದೀರೋ ನಿಮಗೆ ಈ ವಾರ ಕಂಕಣ ಭಾಗ್ಯ ಲಭ್ಯ. ಖಂಡಿತವಾಗಿ ಅಷ್ಟಮ, ನವಮ, ದಶಮ, ಏಕಾದಶ ಭಾವದಲ್ಲಿ ಚಂದ್ರ ಹಾದು ಹೋಗ್ತಕ್ಕಂಥ ಸನ್ನಿವೇಶಗಳಲ್ಲಿ ಪ್ರೀತಿಯಲ್ಲಿ ಗೆಲುವು, ಜೊತೆಗೆ ಮನೆಯ ವಿಚಾರದಲ್ಲಿ ಸುಖಸ್ಥಾನದಲ್ಲಿರ್ತಕ್ಕಂಥವು ಗ್ರಹಗಳ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ, ಭೂಮಿಯಿಂದ ಲಾಭ ಸಿಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಕನ್ಯಾ ರಾಶಿ ಒಂದು ಕನ್ಯಾ ಯೋಗ ಇರ್ತಕ್ಕಂಥದ್ದು ಈ ವಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತವಾಗಿ ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ನೀವು ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಭಾಳ ಸರಳವಾಗಿರ್ತಕ್ಕಂಥದ್ದು, ಲಗ್ನಾಧಿಪತಿ ಅಷ್ಟಮ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ, ಗುರುವಿನ ಬಲ ಇದೆ. ಗುರುವಿನ ಬಲವಿರೋದ್ರಿಂದ ನೀವು ಮ್ಯಾಕ್ಸಿಮಮ್ ಸಾಧ್ಯವಾದರೆ ಕೆಂಪು ಕಲ್ ಸಕ್ಕರೆನ ಆಂಜನೇಯನ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ. ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡಿ. This is the fact. ಆದರೆ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಕುಜ ಒಮ್ಮೊಮ್ಮೆ ಏನಾದರೂ ಸಮಸ್ಯೆಯನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಓಂ ಅಂ ಅಂಗಾರಕಾಯ ನಮಃ, ಓಂ ಅಂ ಅಂಗಾರಕಾಯ ನಮಃ, ಓಂ ಅಂ ಅಂಗಾರಕಾಯ ನಮಃ ಮಂತ್ರಗಳನ್ನು ದಕ್ಷಿಣಾಭಿಮುಖವಾಗಿ ಕೂತು ಪಠಿಸ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ, ಕೆಲಸ ಮ್ಯಾಕ್ಸಿಮಮ್ ಕೆಲಸದ ಒಂದು ವಿಚಾರಗಳಲ್ಲಿ ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ಗ್ರಹಗಳ ತೃತೀಯ ಭಾವದಲ್ಲಿ ಕಷ್ಟಸ್ಥಾನ, ಹಾಗೆ ತೋಳ್ಬಲದ ಸ್ಥಾನ.
ರಾಶಿ ಅಧಿಪತಿ 6ರ ಸ್ಥಾನದಲ್ಲಿದ್ದಾನೆ. ವಿಶೇಷವಾಗಿ ಧನುರಾಶಿಯವ್ರಿಗೆ ತಾವು ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸ್ತೀರಿ. ಸಪ್ತಮ, ಅಷ್ಟಮ, ನವಮ, ದಶಮ ಭಾವದಲ್ಲಿ ಚಂದ್ರ ಹಾದು ಹೋಗ್ತಕ್ಕಂಥದ್ದು. ಮ್ಯಾಕ್ಸಿಮಮ್ ಒಂದು ವಿಚಾರದಲ್ಲಿ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಇದೆ. ಮೊದಲ ವಾರದಲ್ಲಿ ನೀವೇನಾದರೂ ಸೈಟ್ ಖರೀದಿ ಮಾಡೋಕ್ಕೆ ಹೋಗ್ತಿದ್ದೀರಿ ಅಂದಾಗ ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅಶುಭ ಇರ್ತದೆ, ಸ್ವಲ್ಪ ಎಚ್ಚರಿಕೆ ನೋಡ್ಕೊಳ್ಳಿ. ಯಾರಿಗೋ ದುಡ್ಡು ಕೊಡ್ತೀರಾ ಸೈಟ್ ಖರೀದಿಗೋಸ್ಕರ, ಅಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಅಥವಾ ತಾವು ವಾಹನದಲ್ಲಿ ಚಾಲನೆ ಮಾಡ್ತಿದ್ದೀರಾ, ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ತಲೆಗೆ ಜಾಸ್ತಿ ತೋರಿಸ್ತದೆ. ಅಲ್ಲಿ ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ತದನಂತರ ನಿಮಗೆ ಅಭಿವೃದ್ಧಿ ಕಾರ್ಯಗಳು, ತಾವು ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ಒಂದು ವಾರದ ತತ್ವ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಚೂರು ತಾವು ಸರಸ್ವತಿಯ ಮಂತ್ರಗಳನ್ನು, ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಧನುರಾಶಿಯವರಿಗೆ ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ನೋಡಿ. ಧನಸ್ಥಾನದಲ್ಲಿ ಅಷ್ಟಮಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಒಂಬತ್ತರ ಅಧಿಪತಿ ಧನಸ್ಥಾನದಲ್ಲಿದ್ದಾನೆ, ಧನಾಧಿಪತಿ ಜೊತೆಯಲ್ಲಿದ್ದಾರೆ. ವಿಶೇಷವಾಗಿ ಮಕರ ರಾಶಿಯವರಿಗೆ ಖಂಡಿತವಾಗಿ ನೋಡಿ, ಒಂದು ವಿಚಾರ ಯಾವುದಾದ್ರೂ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಯಶಸ್ಸು ಸಿಗ್ತಕ್ಕಂಥದ್ದು ಈ ವಾರ ತೋರಿಸ್ತದೆ ಸಾಂಕೇತಿಕವಾಗಿ. ಯಾರ್ಯಾರು ಮಕರ ರಾಶಿ ಅಧಿಪತಿ ಆಗಿರ್ತಕ್ಕಂಥ ಧನಭಾವದಲ್ಲಿ ಅಷ್ಟಮಾಧಿಪತಿ ಜೊತೆಯಲ್ಲಿದ್ದಾರೆ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು. ಭಾಗ್ಯಾಧಿಪತಿ ಜೊತೆಯಲ್ಲಿದ್ದಾನೆ ಶನಿ, ಇದ್ದಕ್ಕಿದ್ದಾಗೆ ಭಾಗ್ಯಗಳಲ್ಲಿ ಬರ್ಬೋದು. ಆದರೆ ಇಲ್ಲಿ ತಾವು ಭಾಳ ಸರಳವಾಗಿ ಹೆಚ್ಚು ಕುಟುಂಬಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಡ್ತೀರಿ ಈ ಒಂದು ವಾರ. ಬಿಸ್ನೆಸ್ ನಾಲೆಡ್ಜ್ ಜಾಸ್ತಿ ಬೆಳೀತಕ್ಕಂಥದ್ದು ಇರ್ತದೆ. ಹಾಗೆ ಮಕರ ರಾಶಿಯವ್ರಿಗೆ ಭಾಳ ವಿಶೇಷವಾಗಿ ಕುಟುಂಬದ ಆಗುಹೋಗುಗಳ ಬಗ್ಗೆ ಈ ಒಂದು ಕುಲಂಕುಷವಾಗಿರ್ತಕ್ಕಂಥ ವಿದ್ಯಮಾನಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಪಂಚಮ ಸ್ಥಾನ ಮಕ್ಕಳ ವಿಚಾರದಲ್ಲಿ ಏಳಿಗೆ ಸಿಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಆದರೆ ಅಷ್ಟಮ ಸ್ಥಾನದ ಅಧಿಪತಿ ಎರಡರ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ತಾವು ತಂದೆಯ ವಿಚಾರದಲ್ಲಿ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗ್ತದೆ, ಅನಿವಾರ್ಯತೆ ಇದೆ. ತಂದೆಯ ಬಗ್ಗೆ ಒಲವನ್ನು ತೋರಿಸ್ಬೇಕಾಗಿರ್ತಕ್ಕಂಥದ್ದಿದೆ. ಒಂಬತ್ತರ ಸ್ಥಾನದಲ್ಲಿ ಕೇತುವಿದ್ದಾನೆ. ಇಲ್ಲಿ ತಂದೆಗೇ ಸಮಸ್ಯೆಯನ್ನು ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಸಂಚಿತದಲ್ಲಿ ಕರ್ಮಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನೀವು ಮಾಡ್ತಕ್ಕಂಥ ಆಗಮಿ ಕರ್ಮ ಸಂಚಿತಕ್ಕೆ ಬೀಳ್ತದೆ, ಎಚ್ಚರ ಯಾವತ್ತೂ ಒಂದು ಬ್ಲಾಸ್ಟ್ ಆಗಿಬಿಡ್ತದೆ. ಹಾಗಾಗಿ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ತಂದೆಗೆ ಗೌರವವನ್ನು ಕೊಡ್ತಕ್ಕಂಥದ್ದು ಮಸ್ಟ್ ಆ್ಯಂಡ್ should. ಖಂಡಿತವಾಗಿ ಕೆಲಸವನ್ನು ಮಾಡಿ. ಹಾಗೆ ಧನಸ್ಥಾನದಲ್ಲಿ ತೃತೀಯ ಭಾವದಲ್ಲಿ ಇರ್ತಕ್ಕಂಥ ಗ್ರಹಗಳು ಶುಭತ್ವವನ್ನು ಕೊಡುತ್ತೆ. ಖಂಡಿತವಾಗಿ ಶುಭ ಇರೋದ್ರಿಂದ ನೀವು ಈ ಒಂದು ವಾರವನ್ನು ಸದುಪಯೋಗ ಮಾಡಿಕೊಳ್ಳಿ. ಸರಳವಾಗಿರ್ತಕ್ಕಂಥ ವಿಧಾನ ಶಿವನ ಆರಾಧನೆ, ಶಿವನಿಗೆ ಆಗಿಂದಾಗೆ ಕ್ಷೀರಾಭಿಷೇಕಗಳನ್ನು ಮಾಡಿಸ್ತಕ್ಕಂಥ ಕೆಲಸ ಖಂಡಿತ ಒಳ್ಳೆಯದಿದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ನೋಡಿ. ಕುಂಭರಾಶಿಯವರಿಗೆ ತ್ರಿಗ್ರಹಿ ಯೋಗ ಅಂದರೆ ಪಂಚಮಾಧಿಪತಿ ಅಷ್ಟಮಾಧಿಪತಿ ಲಗ್ನದಲ್ಲಿದ್ದಾನೆ, ಜೊತೆಗೆ ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾನೆ, ಲಗ್ನಾಧಿಪತಿ ಲಗ್ನದಲ್ಲಿದ್ದಾನೆ. ಒಂದು ರೀತಿಯಾದಂಥ ಬಲಗಳು ಜಾಸ್ತಿ ಇದೆ. ಯಾಕೆಂದರೆ ಗ್ರಹಗಳು ತನ್ನ ಸ್ವಸ್ಥಾನದಲ್ಲಿ, ಅಂದರೆ ಸ್ವಸ್ಥಾನ ಅಂದರೆ ಲಗ್ನದಲ್ಲಿದ್ದಾಗ ಬಲ ಜಾಸ್ತಿ ಇರ್ತದೆ, ಒಂದು ರೀತಿಯಾದಂಥ ಧೈರ್ಯ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಅನೇಕ ವಿಚಾರದಲ್ಲಿ ಗೆಲುವನ್ನು ಸಾಧಿಸಬೇಕಾಗಿರ್ತಕ್ಕಂಥದ್ದು ತೋರಿಸ್ತದೆ. ತಮ್ಮ ಪ್ರೀತಿ ಪಾತ್ರರಿಗೋಸ್ಕರ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ಲಗ್ನಾಧಿಪತಿ ಲಗ್ನದಲ್ಲಿದ್ದಾಗ ಸಣ್ಣ ಪುಟ್ಟ ಸಮಸ್ಯೆಗಳು ವೈವಾಹಿಕ ಜೀವನದಲ್ಲಿ ತೋರಿಸ್ಬೋದು, ಅದು ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಆದರೆ ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಸಿಗುತ್ತೆ. ತಾವು ಜ್ಯೋತಿಷ್ಯದಲ್ಲಿದ್ದೀರಾ, ಜ್ಯೋತಿಷ್ಯ ಆಗಮಶಾಸ್ತ್ರದಲ್ಲಿದ್ದೀರಾ, ಅಥವಾ ಏನಾದರೂ ತಾವು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಪೂಜಾ ಪುನಸ್ಕಾರಗಳ ವಿಧಾನದಲ್ಲಿದ್ದೀರಿ, ಆ ಧಾರ್ಮಿಕವಾಗಿರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿದ್ದೀರಿ, ಅಥವಾ ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿದ್ದೀರಿ, this is the 200% very good time. ಖಂಡಿತವಾಗಿ ಕುಂಭರಾಶಿಯವ್ರಿಗೆ ನಾನಾ ಸಂಕಷ್ಟಗಳಿದ್ದರೂ ಕೂಡ ಶನಿ ಪರಮಾತ್ಮನೇ ನಿಮ್ಮನ್ನು ಕಾಪಾಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಶಿವನ ಆರಾಧನೆ, ಹಾಗೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ ಸಕಲ ಅಭಿಷ್ಟವನ್ನು ನೆರವೇರತಕ್ಕಂಥ ಸಾಧ್ಯತೆಗಳು ಕುಂಭರಾಶಿಯವರಿಗೆ ಬಂದ್ಬಿಡುತ್ತೆ. ಖಂಡಿತವಾಗಿ ಚೆನ್ನಾಗಿದೆ. ವಿದ್ಯಾರ್ಥಿಗಳ ವಿಚಾರಕ್ಕೆ ತಗೊಂಡಾಗ ವಿದ್ಯಾರ್ಥಿಗಳು ಕೂಡ ಭಾಳ ಶುಭತ್ವ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿಯಾದಂಥ ಮನಸ್ಥಿತಿ ಏನು ಗೊತ್ತಾ, ಏನಾದರೂ ಸಾಧನೆ ಮಾಡಲೇಬೇಕು ಅಂತಕ್ಕಂಥದ್ದು ನಿಮ್ಮ ರಾಶಿಗೆ ಬಂದ್ಬಿಟ್ಟಿದೆ ಆಲ್ರೆಡಿ. ಏನಾದರೂ ಆಗಲಿ, ನಾನು ಒಂದು ವಿಚಾರದಲ್ಲಿ ಮುಂದಿಟ್ಟಿದ್ದೀನಿ ಹೆಜ್ಜೆ, ಅದನ್ನು ಗೆಲ್ಲಲೇಬೇಕು ಅಂತಕ್ಕಂಥ ಮನೋಭಾವ ನಿಮಗೆ ಬರ್ತದೆ. ಇಷ್ಟು ದಿನ ಸಮಸ್ಯೆ ಇತ್ತು, ಏನಾದರೂ ನಷ್ಟಗಳಿತ್ತು, ಖರ್ಚುಗಳಾಗ್ತಿತ್ತು, ಮ್ಯಾಕ್ಸಿಮಮ್ ಈ ವಾರ ನಿಮಗೆ ಶುಭತ್ವ ಜಾಸ್ತಿ ಆಗುತ್ತೆ. ಸಂಗಾತಿಯ ನಿಮ್ಮ ಸಪೋರ್ಟಿಗೆ ಬರ್ತಕ್ಕಂಥ ಸಾಧ್ಯತೆ ಬರ್ತದೆ. ಏನಾದರೂ ಸಮಸ್ಯೆ ಇತ್ತು, ಹೋರಾಟ ಮಾಡ್ತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬರ್ತದೆ. ಖಂಡಿತವಾಗಿ ಯಾರ್ಯಾರು ಕುಂಭರಾಶಿಯಲ್ಲಿದ್ದರೋ ಸಾಧ್ಯವಾದಷ್ಟು ಶಿವನ ಆರಾಧನೆಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗ್ತದೆ. ಕೊನೆಯದಾಗಿ ಮೀನರಾಶಿ ನೋಡಿ. ಮೀನರಾಶಿಯವ್ರಿಗೆ ಒಂದು ರೀತಿಯಾಗಿ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ, ಇದನ್ನು ಬಿಡಿ. ನಷ್ಟಸ್ಥಾನದಲ್ಲಿರ್ತಕ್ಕಂಥವು ಗ್ರಹಗಳು ಶನಿ, ಹಾಗೆ ಬುಧ, ಹಾಗೆ ಸೂರ್ಯರಿದ್ದಾರೆ. ಇಲ್ಲಿ ಸ್ವಲ್ಪ ನೀವು ಎಚ್ಚರಿಕೆ ಈ ವಾರ ವಹಿಸ್ಕೊಳ್ತಕ್ಕಂಥದ್ದು. ಬಟ್ ಮೀನರಾಶಿ ಆಧ್ಯಾತ್ಮಿಕವಾದಂಥ ಒಲವನ್ನು ಬೆಳೆಸ್ಕೊಂಡ್ರೆ ಖಂಡಿತವಾಗಿ ಭಾಳ ಒಳ್ಳೆಯದಾಗುತ್ತೆ. ನಾನು ಮೊದಲೇ ಹೇಳ್ತಾ ಇದ್ದೇನೆ, ಒಂದು ವಿಚಾರ ತಿಳ್ಕೊಳ್ಳಿ, ನೀವು ನಿಮ್ಮ ಬೇಜವಾಬ್ದಾರಿತನದ ಕೆಲಸಗಳು ಸಮಸ್ಯೆಯನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಇವನ್ ಬಿಸ್ನೆಸ್ಸಲ್ಲಿ ಮೋಸ ಹೋಗ್ಬೋದು, ಕೆಲಸಗಾರರು ಕೈ ಕೊಡ್ಬೋದು, ಕೆಲಸಗಾರರ ನಷ್ಟಗಳನ್ನು ಮಾಡ್ಬೋದು. ಇವೆಲ್ಲ ವಿಚಾರಗಳು ನಿಮ್ಮ ರಾಶಿಗೆ ತೋರಿಸ್ತಾ ಇದೆ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಎಚ್ಚೆತ್ತುಕೊಳ್ಳುವ ಕಾಲ, ಸ್ವಲ್ಪ ಜಾಗರೂಕತೆ ಇರಬೇಕಾಗ್ತದೆ. ನಷ್ಟ ಅನುಭವಿಸ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ನೀವೇನಾದರೂ ಯಾಮಾರಿದ್ರೆ ಖಂಡಿತವಾಗಿ ಸಮಸ್ಯೆ.
ಇದಂತೂ ಮಸ್ಟ್ ಆ್ಯಂಡ್ should ಇಟ್ಕೊಳ್ಳಿ. ಹಾಗೆ ಮೀನರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಒಂದು ರೀತಿಯಾಗಿ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಆಗುತ್ತೆ. ಆದರೆ ಒಂದು ರೀತಿಯಾದಂಥ ಆತ್ಮಬಲ, ಧೈರ್ಯ ಬಲ ಇರ್ತದೆ. ಏನೇ ಮಾಡಿದ್ರೂ ನಾನು ಮಾಡ್ತೀನಿ ಅಂತಕ್ಕಂಥ ಮನೋಭಾವ ಇರ್ತದೆ. ಅದಕ್ಕೋಸ್ಕರ ಯಾರು ಮೀನರಾಶಿಯಲ್ಲಿದ್ದರೋ ದುರ್ಗಾ ಕವಚ ಮಂತ್ರಗಳನ್ನು ಹೇಳಿ, ಅಥವಾ ಶ್ರೀ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಆದರೆ ಇದು ಸಕಾಲವಲ್ಲ. ಅಂದರೆ ಬಿಸ್ನೆಸ್ಗಾಗಿರ್ಬೋದು, ಹೊಸ ಉದ್ಯೋಗ, ಹೊಸ ಕೆಲಸಕ್ಕೆ ಟ್ರೈ ಮಾಡ್ತಿದ್ದೀನಿ ಅಥವಾ ಕೆಲಸಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತಕ್ಕೆ ನಾನು ಬಂಡವಾಳ ಹಾಕ್ತಾಯಿದ್ದೀನಿ ಅಂತಕ್ಕಂಥದ್ದಕ್ಕೆ ಸಕಾಲವಲ್ಲ. ಖಂಡಿತ ಇದನ್ನು ಭಾಳ ವಿಶೇಷವಾಗಿ ಏನಾದರೂ ವ್ಯಾಪಾರ ಚೆನ್ನಾಗಾಗಲಿ ಅಂತಕ್ಕಂಥದ್ದು ಬಂಡವಾಳ ಹಾಕಿದ್ರೆ ಸ್ವಲ್ಪ ನಷ್ಟ ತೋರಿಸ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಾಗಾಗಿ ಸಾವಧಾನ ಚಿತ್ತರಾಗಿ ಆಧ್ಯಾತ್ಮಿಕವಾದಂಥ ಒಲವು, ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಇವೆಲ್ಲ ಮಾಡ್ಕೊಳ್ತಾ ಬಂದರೆ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಇವೆಲ್ಲ ಶುಭತ್ವವನ್ನು ತರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಈ ವಾರದ ಫಲಾಫಲ. ಸ್ನೇಹಿತರೆ, ಯಾರಿಗೆ ಸಮಸ್ಯೆ ಇದೆ ಖಂಡಿತವಾಗಿ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ನಮ್ಮ ಚಾನಲಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇವೆ. ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಪ್ರೋತ್ಸಾಹ ಖಂಡಿತವಾಗಿ ಇನ್ನಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರದಿಂದ ಈ ಚಾನಲ್ ಇನ್ನಷ್ಟು ಅಭಿವೃದ್ಧಿಯನ್ನು ಬೆಳೀಲಿ. ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ಒಳ್ಳೆಯ ಕಾರ್ಯ ಮಾಡಲಿಕ್ಕೆ ತುಂಬ ಕಷ್ಟಗಳು ಸಾಧ್ಯ, ಕೆಟ್ಟ ಕೆಲಸ ಹೆಂಗಾದರೂ ಬೇಕಾದ್ರೆ ನಡೀತದೆ. ಬಟ್ ನಿಮ್ಮ ಒಂದು ಸಪೋರ್ಟ್ ಇದ್ದರೆ 100ಕ್ಕೆ 100 ಭಾಗ ಎಷ್ಟು ಸಾಧ್ಯವಾಗಿ ಸರಳವಾಗಿ ಜ್ಯೋತಿಷ್ಯವನ್ನು ಕೊಡಲಿಕ್ಕೆ ತಯಾರಿ ಮಾಡಬೇಕಾಗ್ತದೋ ಅಷ್ಟನ್ನು ಕೂಡ ನಾವು ಮಾಡೋಕ್ಕೆ ತಯಾರಿದ್ದೇವೆ. ಖಂಡಿತವಾಗಿ ನಿಮ್ಮೆಲ್ಲರಿಗೂ ಪರಮಾತ್ಮ ಒಳ್ಳೇದು ಮಾಡಲಿ, ಸುಖ ಶಾಂತಿ ಸಮೃದ್ಧಿಯನ್ನು ಕೊಡಲಿ, ಎಲ್ಲರಿಗೂ ಒಳ್ಳೆಯ ಬುದ್ಧಿಯನ್ನು ಕೊಡಲಿ, ಮೋಸ ಮಾಡ್ತಕ್ಕಂಥ ಗುಣವನ್ನು ನಾಶ ಮಾಡಲಿ. ನಿಜ ಖಂಡಿತವಾಗಿ ಒಬ್ಬ ಮನುಜ್ಯ ಇರ್ತಕ್ಕಂಥದ್ದು ಭಾಳ, ಇದು ಈ ಜನ್ಮ ಹುಟ್ಟಿರ್ತಕ್ಕಂಥದ್ದು ಬಹಳಷ್ಟು ಅಪರೂಪ. ನೋಡಿ, ಪ್ರತಿಯೊಬ್ಬರೂ ತಪ್ಪು ಮಾಡ್ತಾರೆ, ಎಲ್ಲರೂ ತಪ್ಪು ಮಾಡ್ತೀವಿ. ಆ ತಪ್ಪನ್ನು ಮುಂದುವರ್ಸ್ಕೊಂಡು ಹೋಗೋದು ಬೇಡ. ಅಟ್ಲೀಸ್ಟ್ ನಾವು ಈ ತಪ್ಪು ಮಾಡ್ತಾ ಇದ್ದೇವೆ, ನಮಗೆ ಅರಿವಾಗಿದೆ, you must stop that work. ಪರಮಾತ್ಮ ನಿಮ್ಗೆ ಒಳ್ಳೇದು ಮಾಡ್ತಾನೆ, ದಾರಿ ಕೊಡ್ತಕ್ಕಂಥದ್ದು ಇರುತ್ತೆ. ಅದೇ ತಪ್ಪು ನಾನು ಮಾಡಿದ್ದೇ ಸರಿ ಅಂತಕ್ಕಂಥ ವಾದಗಳನ್ನು ಬಿಡಿ. ಅನ್ಯಾಯ, ಮೋಸ ಇವೆಲ್ಲ ಕಡಿಮೆ ಮಾಡಿ. ನೋಡಿ, ನಾವು ಶೋ ಮಾಡೋದೊಂಥರ ಇರ್ತದೆ, ತೋರಿಸೋದು ಒಂಥರ ಇರ್ತದೆ, ನಡತೆ ಒಂಥರ ಇರ್ತದೆ. ಖಂಡಿತವಾಗಿ ಮಾಡಿ. ಯಾರೂ ಕೂಡ ಧರ್ಮರಾಯರಿಲ್ಲ ಇಲ್ಲಿ. ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ಸಣ್ಣ ತಪ್ಪುಗಳನ್ನು ಮಾಡ್ತಲೇ ಇರ್ತೀವಿ. ಆದರೆ ತಪ್ಪು ಮಾಡಬೇಕಾದ್ರೆ ನೋಡಿ, ಮುಚ್ಚಿಟ್ಟು ತಪ್ಪು ಮಾಡಬೇಡಿ. ಮುಚ್ಚಿಟ್ಟು ಅಂದರೆ ನಿಮಗೆ ಆ ಕಾರ್ಯಗಳು ಸರಿ ಇಲ್ಲ, ನಾನು ಮಾಡ್ತಕ್ಕಂಥದ್ದು ಅಲ್ಲಿ ಅನ್ಯಾಯವಿದೆ, ಮ್ಯಾಕ್ಸಿಮಮ್ ಈ ಕಾರ್ಯಗಳನ್ನು ನಾನು ಮಾಡಿದ್ರೆ ಸಮಸ್ಯೆಗಳು ಬರ್ತದೆ ಅಂತಕ್ಕಂಥ ಆಲೋಚನೆ, ಸಣ್ಣ ಕಾಮನ್ ಸೆನ್ಸ್ ನಿಮ್ಮಲ್ಲಿ ಬಂತು, ಅವತ್ತಿನಿಂದ ನಾವು ಮನುಷ್ಯರಾಗ್ತೇವೆ. ಖಂಡಿತ ಬಡಿದು ತಿನ್ನೋದಕ್ಕಿಂತ ದುಡಿದು ತಿನ್ನತಕ್ಕಂಥ ಕೆಲಸವನ್ನು ಮಾಡೋಣ. ಇದು ಸಮಾಜಕ್ಕೆ ಪೂರಕ. ನಾವೆಲ್ಲರೂ ಬೇಕಾಗಿರ್ತಕ್ಕಂಥದ್ದೇನು? 200% ಒಳ್ಳೆಯ ಒಂದು ಆರೋಗ್ಯ, ಒಳ್ಳೆಯ ಒಂದು ಸಾಂಸಾರಿಕ ಜೀವನ, ಸಂತೋಷ ಇಷ್ಟಿದ್ರೆ everything is will be good. ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತು ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ, ಜೊತೆಗೆ ಸಾಂಸಾರಿಕ ಜೀವನ ಚೆನ್ನಾಗಿರುತ್ತೆ. ಖಂಡಿತವಾಗಿ ಸರಳ ವಿಧಾನಗಳನ್ನು ಬೆಳೆಸ್ಕೊಳ್ಳಿ. 100ಕ್ಕೆ 100 ಭಾಗ ಪರಮಾತ್ಮ ನಿಮ್ಮ ಕಡೆ ಒಲಿತಾನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.